ನ್ಯಾಷನಲ್ ಹೈವೇ ಅದು ನ್ಯಾಷನಲ್ ಹೈವೇ ಅರವತ್ತಾರೇ ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಜುಲೈ ಹದಿನಾರನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು ಹತ್ತು ಜನರು ಮಿಷಿಂಗ್ ಆಗಿದ್ದಾರೆ ಅದರಲ್ಲಿ ಏಳು ಜನರ ದೆಡ್ಬಾಡಿ ರಿಕವರ್ ಆಗಿದೆ ಇನ್ನು ಮೂರು ಜನರು ಇನ್ನೂ ಮಿಷಿಂಗ್ ಆಗಿದೆ ಅವರು ಇನ್ನು ರಿಕವರ್ ಆಗಿಲ್ಲ ಬಿಕಾಸ್ ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು

ಇವೆನ್ ಡೆಡ್ ಬಾಡೀಸು ಈಗ ರಿಕವರ್ ಆಗಿದ್ದಾವೆ ಅದರಲ್ಲಿ ವಾಹನಗಳು ಕೂಡ ಸಿಕಾಕ್ ಮಾಡಿದ್ದಾವೆ ಒಂದು ಖಾಲಿ ಗ್ಯಾಶ್ ವಾಹನ ಇದ್ದು ಇರುವ ಈ ಥರ ಮೂರು ವಾಹನಗಳು ಇದ್ದಾವೆ ಅಲ್ಲಿ ಟೀ ಅಂಗಡಿ ಇತ್ತು ಟಿ ಅಂಗಡಿ ಆ ಟಿ ಅಂಗಿನಲ್ಲಿ ಐದು ಜನ ಸ್ವಲ್ಪ ಐದು ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ದರು ಟಿ ಅಂಗಡಿ ಅವರು ಅವ್ರ ಮೇಲೂ ಕೂಡ ಆ ಇದು ಅವರು ಕೂಡ ಸಾವನ್ನಪ್ಪಿದ್ದಾರೆ ಒಟ್ಟು ಅವರಲ್ಲೇ ಐದು ಜನ ಇನ್ನೇ ಐದು ಜನ ಅಧಿಕಾರ ನಾನು ಜಿಲ್ಲಾ ಆಡಳಿತವರಿಗೆ ನಮ್ಮ ಡಿಸ್ಟಿಕ್ ಇಟ್ಮಿನಿಸ್ಟ್ರೇಷನ್ಗೆ ಹೇಳಿದ್ದೀನಿ ಮತ್ತು ಎಲ್ಲ ಮಕ್ಕಳೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ ನಾವು ರಿಸ್ಕೋ ಆಪರೇಷನನ್ನು ತ್ವರಿತವಾಗಿ ಮಾಡಬೇಕು ಯಾಕೆಂದರೆ ಮಳೆ ಬೇರೆ ಇದೆ ಈ ಮಳೆಯಿಂದಲೂ ಕೂಡ ರಿಸ್ಕೋ ಆಪರೇಷನ್ ನಾನು ಕೂಡ ಬಂದಾಗ ಮಳೆ ಜಾಸ್ತಿನೇ ಇತ್ತು ಬಂದಾಗ ನಾವು ಯಾಕೆ ತಕ್ಷಣ ಬರೋಕ್ಕಾಗಲಿಲ್ಲ ಅಂದರೆ ಅಸೆಂಬ್ಲಿ ನಡೀತಾ ಇದ್ದೆ ಅಸೆಂಬ್ಲಿ ನಡೀತಾ ಇದ್ದರಿಂದ ಗೊತ್ತು ಬರಲಿಕ್ಕೆ ಆಗಿದೆ ನಾನು ನಮ್ಮ ಅವತ್ತೇ ಕಳಿಸಿದ್ದೆ ಅವತ್ತೇ ಕಳಿಸಿದ್ದೆ ಮತ್ತು ಜಿಲ್ಲಾಡಳಿತನ ಕೂಡ ರಕ್ಷಣ ಎಲ್ಲ ಕ್ರಮಗಳಿಂದ ತಗೋಬೇಕು ಹಾಗಾಗಿ ಎಲ್ಲ ಕ್ರಮಗಳೂ ತಗೋತಾ ಇದ್ದಾರೆ ಜೊತೆಗೆ ನನ್ನ ಮಕ್ಕಳು ವೈದ್ಯ ಅವರಿಗೆ ಯಾರು ಸಾವನ್ನಪ್ಪಿದ್ದಾರೆ ಈ ರಿಂದ ಲ್ಯಾಂಡ್ ಸ್ಲೈಡಿಂದ ಅವರಿಗೆ ಐದು ಸಾವಿರ ರೂಪಾಯಿ ಐದು ಲಕ್ಷ ಕೂಡ ಕೊಡಬೇಕು ಅಂತ ಅವಧಿ ಹೇಳಿದ್ದೆ ನಮ್ಮ ರೆವಿನ್ಯೂ ಮಂತ್ರಿಗಳು ಕೂಡ ಹೇಳಿದರು ಅವರಿಗೆ ಹಾಗಾಗಿ ಐದು ಲಕ್ಷ ರೂಪಾಯಿ ಆಗಲಿ ಕೊಟ್ಟು ರಿಪಟ್ಟಾಗ ಐದು ಲಕ್ಷ ರೂಪಾಯಿ ಕೊಟ್ಟಾಗಿದೆ ಇನ್ನೂ ಡೆಡ್ ಬಾಡಿ ರಿಕವರ್ ಹೋದ್ರೆ ಒಂದು ವೇಳೆ ಯಾವ ಮಿಷನ್ ಆಗಿರೋದು ಒಂದು ವೇಳೆ ಸತ್ತು ಹೋಗಿದ್ದರೆ ಆ ಬಾಡಿ ರಿಕವರ್ ಆಗಿದೆ ಅವ್ರಿಗೂ ಕೂಡ ಐದು ಲಕ್ಷ ರೂಪಾಯಿ ಲಕ್ಷ ಇಷ್ಟು ದಿನ ಅಂತ ಟೈಮ್ ಇರುತ್ತೆ ಪೊಲೀಸ್ ಪ್ರಕಾರ ಗೊತ್ತಿಲ್ಲ ಅವರಿಂದ ಗೊತ್ತಿಲ್ಲ ರಸ್ತೆ ಮೇಲಿರೋ ಮಣ್ಣ ಮಾತ್ರ ತಿರು ಮಾಡಿ ಹುಡುಕಿದ್ದಾರೆ ಅದಕ್ಕಿಂತ ಮುಕ್ಕಲ್ ಭಾಗ ನದಿಯಲ್ಲಿ ನದಿ ದಂಡೆ ಮೇಲೆ ಇದೆ ಅಲ್ಲಿಂದ ಹುಡುಕಾಟ ಕಾರ್ಯಾಚರಣೆ ಸಿಕ್ಕಿರೋ ಡೆಡ್ ಬಾಡಿಗಳು ನದಿ ದಂಡೆ ಮೇಲೆ ಸಿಕ್ಕಿರೋದು ಯಾವ್ದು ನೇವಿ ಅವರಿಗೆ ನೇವಿ ಅವರಿಗೆ ಆರ್ಮಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ಅಲ್ಲೂ ಸ್ಕ್ಯಾನ್ ಮಾಡಲಿ ಆರ್ಮಿ ಅವರಿಗೆ ನೇವಿ ಅವರಿಗೆ ನೀರ್ನಲ್ಲೂ ಕೂಡ ಸ್ಕ್ಯಾನ್ ಮಾಡಬೇಕು ಅಲ್ಲೂ ಕೂಡ ಮಾಡಬೇಕು ನದಿ ಫಸ್ಟ್ ಸ್ಕ್ಯಾನ್ ಮಾಡಬೇಕು ಅಂತ ಅದನ್ನೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಒಬ್ಬರು ಹದಿನೈದು ಅಲ್ಲರಿ ಹನ್ನೊಂದು ಜನ ಮಿಸ್ಸಿಂಗ್ ಅಂದ್ರೆ ನೀವು ಹದಿನೈದು ಹೇಳ್ತೀರಿ ಹತ್ತು ಜನ ಜನ ಮಿಸ್ಸಿಂಗ್ ಅಂದ್ರೆ ನೀವು ಹದಿನೈದು ಹೇಳ್ತೀರಲ್ಲ ಯಾ ಶಾಸಕರೇ ಆಯ್ತು ನೋಡಪ್ಪ ಹೇಳ್ರಿ ಇಲ್ಲಿ ಸುಮ್ಮನೆ ನೀವೇ ಮಾತಾಡಿದ್ರು ಭಾಷಣ ಮಾಡಿದ್ರೆ ಹೆಂಗೆ ಹತ್ತು ಜನ ಮಿಸ್ಸಿಂಗ್ ಆಗಿರೋದು ಶಾಸಕರು ಹೇಳಿದ್ರು ಅವ್ರು ಹೇಳಿದ್ರು ಅಲ್ಲಪ್ಪ ನಿಮಗೆ ನಿಮ್ಗೆ ಮಾಹಿತಿ ಇದೆಯಾ ಹದಿನೈದು ಜನ ಹದ್ನೈದು ಹದಿನೈದು ಜನ ನಿಮ್ ಮಾತೇ ಇದನ್ರಿ ನಮ್ಮ ಶಾಸಕರು ಹೇಳೋದು ಬೇಡ ನಿಮ್ಮ ಹತ್ರ ಮಾಹಿತಿ ಇದ್ಯಾ ಅವ್ರು ನನಗೆ ಹೇಳೋದು ಹನ್ನೊಂದು ಇಲ್ಲಪ್ಪ

ಎರಡನೇದು ಈಗ ರಸ್ತೆ ಮಾಡಿರ್ತಕ್ಕಂಥವರು ನ್ಯಾಷನಲ್ ಹೈವೇ ಅವರು ಅದರಿಂದ ಎಲ್ಲ ಆದಮೇಲೆ ಎಲ್ಲ ರೆಸ್ಕ್ಯೂ ಆಪ್ರೇಷನ್ ಎಲ್ಲ ಮುಗಿದ ಮೇಲೆ ಲಿಕ್ವಿಡಿಟಿ ಮ್ಯಾಟರ್ ಆ್ಯಂಡ್ ಇವು

ಯಾರಾದರೂ ಒಬ್ಬರು ಕೇಳ್ರಪ್ಪ ನ್ಯಾಷನಲ್ ಹೈವೇ ಅವರು ಇನ್ನೂರು ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ನಾನು ನೋಡ್ಕೊ ಬಂದೆ ಇಲ್ಲಿಂದ ಬಂದೆ ನಾನು ಗೋವಾದಿಂದ ಬಂದೆಡ್ ಓ ಓ ಬಂದಿದ್ದಾರೆ ಅದರಿಂದ ನನ್ನ ಪ್ರಕಾರ ನಾನು ಅವ್ರ ಜೊತೆ ಮಾತಾಡ್ತೀನಿ ಕೇಂದ್ರದ ನ್ಯಾಷನಲ್ ಟ್ರಾನ್ಸ್ಫೋರ್ಟ್ ಟ್ರಾನ್ಸ್ಫೋರ್ಟ್ ಇದ್ದರೆ ಮಾತಾಡ್ತೀನಿ ಕಳಪೆ ಕೆಲಸ ಆಗಿದ್ದರೆ ಕೂಡಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಯಾರು ತಪ್ಪಿತಸ್ಥರು ಇದ್ದಾರೆ ಅವ್ರ ಇರಲಿ ಅಥವಾ ಬೇರೆ ಹಿರಿಯದಲ್ಲಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ

ಅರ್ಜುನ್ ಅಂತಕ್ಕಂಥ ಅವರ ರಾಜ್ಯದವರಲ್ಲ ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು ಮೀಡಿಯಾದವ್ರು ಬಂದಿರಬಹುದು ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರಬಹುದು ಎಲ್ಲ ಪೊಲೀಸ್ನವ್ರು ಬಂದಿರಬಹುದು ಎಲ್ಲ ಬಂದಿರಬಹುದು ಬಟ್ ನಾವು ಎಲ್ಲೂ ಕೂಡ ವಿಳಂಬ ಮಾಡ್ದೇನೆ ನೆಗ್ಲೆಕ್ಟ್ ಮಾಡ್ದೇನೆ ತ್ವರಿತವಾಗಿ ಕೆಲಸ ಮಾಡ್ತೇನೆ ಇನ್ನೂ ರಿಪೋರ್ಟ್ ಆಗಿದೆ ಸತ್ತ ಮೇಲೆ ಯಾಕೆ ಎಲ್ಲ ಆಕ್ಷನ್ ಆಗ್ತದೆ ಬಿಫೋರ್ ಯಾಕೆ ಆಗಲ್ಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನ್ಯಾಷನಲ್ ಹೈವೇ ಎಲ್ಲ ಆಗಿದೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಜಿಯಾಲಜಿಕಲ್ ಸರ್ವೆ ರಿಪೋರ್ಟೇ ಕೂಡ ಕೊಟ್ಟಿದ್ದಾರೆ ಹೋದ ವರ್ಷ ಒಂದು ಒಂದು ಹಿನ್ನೆಲೆ ಅದು ನಾವು ಬಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯಿತು ಅಥವಾ ಒಂದು ವರ್ಷ ಏಳು ತಿಂಗಳಾಯಿತು ಹೋದ ಸಾರಿ ಮಳೆ ಬರಲಿಲ್ಲ ಮಳೆ ಬರಗಾಲ ಬಂದಿತ್ತು ಈ ಸಾರಿ ಮಳೆ ಈಗ ನಾವು ಬಂದ ಮೇಲೆ ಇದು ಭಾಳ ವರ್ಷಗಳಿಂದ ಆಗಿರಲಿಲ್ಲ ಈ ಥರ ಲ್ಯಾಂಡ್ ಸ್ಲೈಡಿಂಗ್ ಆಗಿರ್ ಈಗ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಇನ್ನು ಎಲ್ಲೆಲ್ಲಿ ಈ ಥರ ಅಲ್ಲೆಲ್ಲ ಕ್ರಮ ತಗೊಳ್ತೀವಿ ನೋ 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 ನಾಟ್ ಇನ್ ದ ನೈಟ್ ನೋ ನಾಟ್ ಇನ್ ದ ನೈಟ್ ಅವ್ರು ಸೆಂಟ್ರಲ್ ಬರ್ತಾರೆ ಅವರು ಸೆಂಟ್ರಲ್ ಎಲ್ಲ ಬಂದಿದ್ರು ಸರ್ ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಇದ್ರಲ್ಲಿ ರಾಜಕಾರಣ ಮಾಡಿ

ಇದೆಲ್ಲ ಎನ್ ಡಿ ಆರ್ ಎಫ್ನವರು ಕೂಡ ಇದ್ದಾರೆ ಎನ್ ಡಿ ಆರ್ ಎಫ್ ಕೂಡ ಇದ್ದಾರೆ ನೇವಿಯವರು ಕೂಡ ಇದ್ದಾರೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸಲಿಕ್ಕೆ ಹೋಗೋದಿಲ್ಲ ಈಗ ಅವ್ರ ಮೇಲೆ ಬಿ ಜೆ ಪಿ ಅವರು ಇಲ್ಲಿ ಮಣ್ಣಿರುಚ ಆಟ ಕೆಲಸ ಆಗಬಾರ್ದು ಇದರೂ ಈಗ ಪಾಪ ಸತ್ತೋಗಿದ್ದಾರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅವರ ಆ ಕುಟುಂಬದವರು ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋದಿಲ್ಲ ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ ಅದರಿಂದ ಇದನ್ನು ನಾವು ಇಷ್ಟು ಮಾಡಿ ಉಳಿಸಲಿಕ್ಕೆ ಸಾಧ್ಯ ಆದರೆ ಉಳಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆಗಲೇ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅದು ಒಳೆ ಇರಲಿ ಅಥವಾ ಭೂಮಿ ಮೇಲೆ ಸಂಪೂರ್ಣ ಅದಕ್ಕೆ ಪರಿಹಾರ ಪರಿಹಾರ ಕೊಡ್ತೀವಿ ಆಲ್ಟರ್ನೇಟ್ ಜಾಗ ಅನ್ನ